ಹೆಂಗಣ ಈ ತರ ಅಲ್ಲೋಗಿ ನಿಂತೈತಲ್ಲ ಬಸ್ಸು, ಅದ್ ಹೆಂಗ್ ನಿಂತ್ಕೋತು?
ನಿಂತಿದಂದ್ರೆ ಪಲ್ಟಿ ಆದ್ಮೇಲೆ ಸ್ಟ್ರೈಟ್ ಆಗಿರೋದು.
ಹಿಂಗ್ ಬಂದು ಹಿಂಗ್ ದಬಾಕೊಂಡು ಮತ್ತೋಗಿ ಸ್ಟ್ರೈಟ್ ಆಗಿ ನಿಂತಿರೋದು.
ಏನು
ಹೆಂಗಮ್ಮ ಆಗಿದೆ ಇದು?
ಸರ್, ಅವರು ರ್ಯಾಚಲ್ಲಿ ಹೊಡ್ಕೊಂಡ್ ಬಂದಿರೋದು ಸರ್. ಅವರು ಚಿಕ್ಕಮಂಗ್ಳೂರಿಂದ ಇಲ್ಲಿವರೆಗೂ ಅವ್ರು ಹೊಡ್ಕೊಂಡ್ ಬಂದಿರಪ್ಪ.
ಹ್ಮ್
ಇದ್ ನೋಡಿದ್ರೆ ನಮ್ಮನ್ನೇ ಜಸ್ಟ್ ಮಾತಾಡಿದ್ರು, ಇವ್ರು ಯಾವ ಕರ್ಮಕ್ಕೆ ಹಿಂಗ್ ಗಾಡಿ ಹೊಡ್ಕೊಂಡ್ ಬರ್ತಾ ಇದಾರೆ ಅಂತ.
ಓವರ್ ಸ್ಪೀಡ್.
ನಮ್ಮಂತವ್ರು ಬಡವರು ಮಕ್ಳ ಮರಿಗೆ ಬಿಟ್ಟು ಬಂದಿರ್ತೀವಿ, ಕೂಲಿ ಮಾಡಕ್ ಹೋಗೋರು. ನಮ್ಗೆ ಹಿಂಗ್ ಆಗ್ಬಿಟ್ರೆ ಏನ್ ಮಾಡೋದು ಸರ್? ತೊಡೆಗೆ ಕಾಲೆತ್ತಿಡಕ್ಕಾಗ್ಲಿಲ್ಲಷ್ಟು ನೋವಾಗ್ತದೆ. ಕೈಗಳು ಮುಖ ಮುಖ ಏನು ನೋಡ್ಲಾರ್ದ ಸರ್. ಇವ್ರು ಏನು ಗೌರ್ಮೆಂಟ್ ಇಂದ ಇನ್ಸೂರೆನ್ಸ್ ತಗೊಳ್ತಾರೆ ನಮ್ಮಂತವ್ರು ಹೇಳಿ ಸರ್.
ಜಾಸ್ತಿ ಏಟಾಗಿದೆಯಮ್ಮ ನಿಮ್ಗೆ?
ತೊಡೆ ಕಾಲು ಎತ್ತಿಡಕ್ಕೆ ಆಗ್ತಾ ಇಲ್ಲ ಒಳಗಡೆ ಹೊಡೆದಕ್ಕೆ.
ನೀವ್ ಎಲ್ಲಿಂದ ಬಂದ್ರಿ?
ನಾವು ಚಿಕ್ಕಮಂಗ್ಳೂರಿಂದ ಬಂದಿರೋದು ಸರ್. ನಾವು
ಈ ನೀವ್ ಬಂದಿದ್ ಚಿಕ್ಕಮಂಗ್ಳೂರಿಂದ. ತುಂಬಾ ಜನಕ್ಕೆ ಏಟಾಗಿದೆ ಇಲ್ಲಿ.
ತುಂಬಾ ಜನಕ್ಕೂ ಎಲ್ರಿಗೂ ಹೊಡೆತ ಬಿದ್ದಿದೆ ಸರ್.
ಡ್ರೈವರ್ ಇಂದಾನೇ ಆಗಿದೆ ಅಂತೀರಾ?
ಡ್ರೈವರ್ ಇಂದಾನೇ ಆಗಿರೋದು ಸರ್.
ತುಂಬಾ ಸ್ಪೀಡ್ ಆಗಿ ಬಂದ್ರ ಅಲ್ಲಿಂದ?
ತುಂಬಾ ಸ್ಪೀಡ್ ಆಗಿ ಬಂದ್ರು, ಕಂಟ್ರೋಲ್ ಇಲ್ದಷ್ಟು ಸ್ಪೀಡ್ ಆಗಿ ಬಂದ್ರು.
ಏನ್ ಏಟಾಗಿಲ್ಲ. ನೀವು ಬಸ್ಸಲ್ಲಿ ಇದ್ರಾ?
ನಾವು ಬಸ್ಸಲ್ಲೇ ಇದ್ವಿ.
ಚಿಕ್ಕಮಂಗ್ಳೂರಿಂದ ಬಂದಿರೋಂತ ಬಸ್ಸು ಸೀದಾ ಬಂದು ನೀವು ನೋಡಬಹುದು ಇಲ್ಲಿ. ಬಂದು ತೋರ್ಸ್ಬಿಡಪ್ಪ ಇಲ್ಲಿ ಎಲ್ಲಿ ಬಿದ್ದಿದೆ ಅಂತ. ಸುಮಾರು ರೋಡಲ್ಲಿ ಬಂದಿರೋಂತ ಬಸ್ಸು ಹೋಗಿ ಹೋಗಿ ಸೀದಾ ಇಲ್ಲಿ ಮನೆ ಮೇಲೆ ಬಿದ್ದಿದೆ, ಪಲ್ಟಿ ಆಗಿದೆ. ಬಸ್ಸಲ್ಲಿ ಬಂದ್ರಿ ಅಲ್ವಾ? ನಿಮ್ಗೆ ಏಟ್ ಐತೆ ಅಣ್ಣ? ಸ್ವಲ್ಪ ಬೆನ್ನಿಗೆ ಏಟ್ ಆಯ್ತಾ? ಅಷ್ಟು ಪ್ರಪಾತಕ್ಕೆ ಹೋಗಿ ಬಸ್ ಬಿದ್ದಿದೆಯಲ್ಲ, ಎಷ್ಟು ಸ್ಪೀಡ್ ಅಲ್ಲಿ ಇದ್ರು ಇವರು?
ಬಸ್ಸಲ್ಲಿ ಫಾಸ್ಟೇ ಸರ್, ತುಂಬಾ ಸ್ಪೀಡ್.
ತುಂಬಾ ಸ್ಪೀಡ್ ಆಗಿ ಬಂದ್ರ? ಅಲ್ಲಿಂದ ಸ್ಪೀಡ್ ಆಗಿ ಬಂದ್ರ, ಇಲ್ಲಿ ಮಾತ್ರ ಸ್ಪೀಡ್ ಆಗಿ ಬಂದ್ರ?
ಇಲ್ಲ, ಅವ್ರು ಬಾಳೆ ಬಿಟ್ಟಿನಿಂದನೇ ಸ್ಪೀಡೇ.
ಈ
ಅದೇ
ಹಾ ನೋಡಿ, ಇದು ಹೊಸ ರೋಡ್ ಅಂತೂ ಅಲ್ಲ, ಹಳೆ ರೋಡು. ಡ್ರೈವರ್ಗಳನ್ನ ನಂಬ್ಕೊಂಡು ಐವತ್ ನಲ್ವತ್ತೈವತ್ತು ಜನ ಕೂತಿರ್ತಾರೆ. ಈ ತರ ಆದ್ರೆ ಅವ್ರು ನಂಬ್ಕೊಂಡು ಅವ್ರ ಫ್ಯಾಮಿಲಿಗಳಿರುತ್ತೆ. ದಯವಿಟ್ಟು ಡ್ರೈವರ್ಗಳು ಒಂದು ರಿಕ್ವೆಸ್ಟ್, ನೋಡ್ಕೊಂಡು ಸ್ವಲ್ಪ ಓಡಿಸಿ. ಯಾಕಂದ್ರೆ ಯಾವ ಹೊಸ ರೋಡ್ ಅಲ್ಲ, ಅಲ್ಲ ಹಳೆ ರೋಡ್ಗಳು. ಇಷ್ಟು ಆಳಕ್ಕೆ ಹೋಗಿ ಬಸ್ ಬಿದ್ದೈತೆ ಅಂತಂದ್ರೆ ಏನರ್ಥ?
ಇಲ್ಲ ಸರ್, ಅವ್ರು ಪಾಪ ಅವರು ಅಲ್ಲ ಅಲ್ಲ ಅವ್ರ ಮನೆಯವ್ರ ಸೋಫಾ ಸೆಟ್ ಹತ್ರನೇ ಕೂತಿದಾರಂತೆ.
ಕಾಂಪಿಟಿಷನ್ಗಳನ್ನ ಫಸ್ಟ್ ಬಿಡಿ.
ಒಳಗಡೆ ಹೋಗಿ ನೋಡಿ, ಆ ಸೋಫಾ ಸೆಟ್ ಮೇಲೆ
ಹೌದಾ? ನೋಡಿ, ಅಷ್ಟು ಕೆಳಗಡೆ ಅವ್ರಿಗೆ ಅವ್ರ ಕನ್ಸಲ್ ಅನ್ಕೊಂಡಿರಲ್ಲ ಮನೆಗೆ ಬಂದು ಬಸ್ ಬೀಳುತ್ತೆ ಅಂತ. ಇಷ್ಟು ಆಳಕ್ಕೆ ಹೋಗಿ ಬಿದ್ದಿದೆ.
ಸೋಫಾ ಸೆಟ್ ಮೇಲೆ ಅಮ್ಮ ಕೂತಿದ್ರಂತೆ ಅವರು.
ಇದಾಗಿರೋದು ಚಿಕ್ಕಮಂಗ್ಳೂರಿಂದ ಬಂದಿರೋದು ಬಾಳೆಹೊನ್ನೂರಿಂದ ಹದಿನೈದು ಕಿಲೋಮೀಟರ್ ಹಿಂದೆ ಘಾಟ್ ಸೆಕ್ಷನ್ ಏನಲ್ಲ ಇದು. ರೋಡ್ ಚೆನ್ನಾಗೇ ಇದೆ, ಹಿಂಗೆಂತೂ ರೋಡ್ ಏನಿಲ್ಲ, ಮಳೆ ಬರ್ತಾ ಇದೆ. ದಯವಿಟ್ಟು ಡ್ರೈವರ್ಗಳು ಸ್ವಲ್ಪ ನಿಧಾನ ಗಾಡಿ ಓಡಿಸಿ.
ಈ ಕಡೆ ಲಾಸ್ಟಲ್ಲಿ ಕೊಟ್ಟಿದ್ದು ನಾನು.
ಏನ್ ನೀವು ಡೈರೆಕ್ಟ್ ಆಗಿ ಮನೆ ಮೇಲೆ ಹಾರಿದ್ರ? ಮನೆ ಮೇಲಿಂದ ಹಾರ್ಕೊಂಡು ಕೆಳಗಡೆ ಇಳಿದು ಬಂದಿರೋದು. ಗಾಡಿ number K A fifty seven F three seven two zero. ಚಿಕ್ಕಮಂಗ್ಳೂರಿಂದ ಬಂದಿರೋ ಬಸ್ಸು ಇಷ್ಟು ಭೀಕರವಾಗಿ ಇದು ರೋಡು. ರೋಡನ್ನ ಆರಿಸ್ಕೊಂಡ್ ಬಂದು ಕೆಳಗಡೆ ಹೋಗಿ ಪ್ರಪಾತಕ್ಕೆ ಎಗರೈತೆ. ಮನೆ ಮೇಲ್ಗಡೆ ಕುಂತ್ಕೊಂಡೈತೆ ಹೋಗಿ.
ಇಲ್ಲ, ಯಾರಿಗೆ ಏಟಾಗಿದ್ದಿಲ್ಲ.
ಡ್ರೈವರ್ ಗೇಟ್ ಆಗಿದೆ.
ಆಂಬುಲೆನ್ಸ್ ಅದಕ್ಕಾಗಿ ಬಂದಿದೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡಿದ ತಕ್ಷಣನೇ
ಇಲ್ಲಿಂದ ಸ್ಪೀಡಾಗಿ ಬಂದಿದ್ದಾರೆ ನೋಡಿ, ಬಂದ್ ಹಂಗೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟಾರೆ ಇಲ್ಲಿ.
ಸ್ಪೀಡ್ ಆಗಿ ಬಂದಿದ್ದಾರೆ ಅಂತ ಕಾಣುತ್ತೆ.